ನಮಸ್ಕಾರ ವೀಕ್ಷಕರೇ, Karnatakanews ಗೆ ಸ್ವಾಗತ. ಸಂಪೂರ್ಣ ಸನಾತನ ಸಂಚಿಕೆಗೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ kali ಹಾಗೆ kallkiಯ ಬಗ್ಗೆ ಬಹಳಷ್ಟು ರೋಚಕವಾದ ವಿಷಯಗಳನ್ನ ತಿಳ್ಕೊಂಡ್ವಿ. ಹಾಗೆ ವೀಕ್ಷಕರ ಒತ್ತಾಯದ ಮೇರೆಗೆ ಇನ್ನಷ್ಟು kallkiಯ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಆಧ್ಯಾತ್ಮಿಕ ಗುರುಗಳಾದಂತಹ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು. ನಮಸ್ಕಾರ ಗುರುಗಳೇ.
ನಮಸ್ತೆ ಮಾ.
ಗುರುಗಳೇ, ಕಳೆದ ಸಂಚಿಕೆಯಲ್ಲಿ kali ಹಾಗೆ kallkiಯ ಸಂಚಿಕೆ ನಾವು ನಡೆಸಿದ್ವಿ ಅಲ್ವಾ? ಹಾಗೆ kallki ಬಗ್ಗೆ ತುಂಬಾನೇ ರಹಸ್ಯಮಯ ವಿಷಯಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ತುಂಬಾನೇ ಪ್ರೀತಿಯಿಂದ ಇದನ್ನ ಕೇಳಿ ಹೇಳ್ತಾ ಇದ್ದಾರೆ. ಹಾಗೆ kallkiಯ ಬಗ್ಗೆ ಇನ್ನಷ್ಟು ರಹಸ್ಯ ವಿಷಯಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಮನೆಯೇವ ಮನುಷ್ಯಾಣ ಕಾರಣಬಂಧ ಮೋಕ್ಷಯ ಅಂದರೆ ಅರ್ಥ, ಯಾವುದನ್ನು ಮನಸ್ಸಲ್ಲಿ ಭಕ್ತರು ಬಯಸ್ತಾರೋ ಅದೇ ಅವ್ರಿಗೆ ದಕ್ಕುತ್ತೆ. ಅದು ಬಂಧನವಾಗ್ಬೋದು, ಮೋಕ್ಷವಾಗ್ಬೋದು. ಇದಕ್ಕೆ ಉದಾಹರಣೆ ಏನು ಅಂದರೆ, ಉತ್ತರ ಪ್ರದೇಶದ ಮೊರಾದಾಬಾದ್ ಎಂಬ ಗ್ರಾಮದ ಹತ್ತಿರ ಇರುವಂತಹ ಅದೃಶ್ಯಮಯವಾದಂತಹ ಸಂಬಾಲ ಗ್ರಾಮ. ನಾವಾಗಲೇ ಹೇಳ್ದು ಶಂಬಾಲ ಗ್ರಾಮದಲ್ಲಿ ಓರ್ವ ಬ್ರಾಹ್ಮಣ ದಂಪತಿಗಳಿದ್ರು ಅಂತ. ಹಾಗೆ ಆ ಬ್ರಾಹ್ಮಣ ದಂಪತಿಗಳು ಪರಮ ರಾಮ ನಾರಾಯಣ ಭಕ್ತರಾಗಿದ್ದರು. ಅಂಥ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಯಾವಾಗಲೂ ನಾರಾಯಣನನ್ನು ಭಜಿಸ್ತಾ ಇದ್ದಂಥ ಅವರಿಗೆ ನಾರಾಯಣನೇ ಸ್ವತಃ ಮಗುವಾಗಿ ಹುಟ್ಟು ಬರ್ತಾರೆ. ಈ ವಿಷ್ಣು ಯಶ್ ಮತ್ತು ಸುಮತಿ ಎಂಬುವರಿಗೆ ಸುಮಂತ ಎಂಬ ಮಗ ಹುಟ್ಟುತ್ತಾನೆ, ಮೊದಲನೇ ಮಗ. ಆನಂತರ ಪ್ರಜ್ಞಾ ಎಂಬ ಎರಡನೇ ಮಗ ಹುಟ್ಟುತ್ತಾನೆ. ಆನಂತರ ಕವಿ ಅನ್ನೋ ಮೂರನೇ ಮಗ ಹುಟ್ಟುತ್ತಾನೆ. ಕೊನೆಯದಾಗಿ ಹುಟ್ಟೋನೆ ನಾರಾಯಣ ಸ್ವಾಮಿ. ಹಾಗೆ ಅವನನ್ನು ನಂದನ ಅಂತಾರೆ, ನಾರಾಯಣ ಅಂತಾರೆ. ಹಾಗೆ ಮುಂದೆ ಹೋಗ್ತಾ ಅವನನ್ನೇ ಅವರನ್ನೇ kali ಅಂತ, kallki ಅಂತ ಹೇಳಿ ಕರ ಕರೀತಾರೆ. ಹಾಗೆ ಒಂದೊಂದು ಸ್ಥಾನದಲ್ಲಿ ಆ ಸ್ವಾಮಿಯವರನ್ನು ಒಂದೊಂದು ರೀತಿಯ ಹೆಸರುಗಳಲ್ಲಿ ಕರೀತಾರೆ ಎಲ್ಲರೂ ಕೂಡ. ಹೇಗೆ ಅಂತಂದರೆ, ಉತ್ತರ ಭಾರತದಲ್ಲಿ ಅವರನ್ನು ಕಲಿಯನ್ನು ವಧೆ ಮಾಡಿದ kallki, ಕಲಿಯನ್ನು ವಧೆ ಮಾಡಿದ kallki ಅಂತ ಕರೀತಾರೆ. ಇನ್ನು ದಕ್ಷಿಣ ಭಾರತದವರು ಅವರನ್ನು ವೀರಭೋಗ ವಸಂತರಾಯ ಅಂತ ಕರೀತಾರೆ. ಇನ್ನು ಬೌದ್ಧರು ಅವರನ್ನು ಚಕ್ರಿಣಿ ಅಂತ ಕರೀತಾರೆ, ಅಂದರೆ ರುದ್ರ ಚಕ್ರಿಣಿ ಅಂತ ಅವ್ರ ಭಾಷೆಯಲ್ಲಿ ಕರೀತಾರೆ. ಹಾಗೆ ದೇವರು ಒಬ್ಬರೇ, ನಾಮಗಳು ಹಲವು. ಹಾಗೆ ಈ ಬ್ರಾಹ್ಮಣ ದಂಪತಿಗಳಿಗೆ ಹುಟ್ಟಿದಂಥ ಈ kallki ಸ್ವಾಮಿಯವರು ನಾಲ್ವರು ಮಕ್ಕಳು ಹುಟ್ಟುತ್ತಾರೆ. ಅದರಲ್ಲಿ ಮೂರು ಸಹೋದರರನ್ನು ಹೊಂದಿರ್ತಾರೆ kallki ಸ್ವಾಮಿಯವರು. ಇನ್ನು ಈ ಕಲಿಯ ವಧೆಯ ನಂತರ ಏನೇನು ನಡೀತದೆ ಅನ್ನೋದನ್ನು ನೋಡೋಣ.
ನೋಡಿ, ಈ ಸ್ವಾಮಿಯವರು ಹುಟ್ಟೋಕ್ಕೂ ಕೂಡ ಒಂದು ಸೂಕ್ತವಾದ ಕಾಲಮಾನ ಅಂದರೆ ಈ ಏನು ನಾವು ಕಲಿಯುಗ ಹಾಗೂ ಸತ್ಯಯುಗದ ನಡುವೆ ಇರುವಂತಹ ಸಂಧಿಯುಗದಲ್ಲಿ kallki ಸ್ವಾಮಿಯವರ ಜನನ ಆಗುತ್ತೆ ಅಂತ ನಾವು ಹೇಳಿದ್ವೋ, ಅದೇ ಕಾಲಮಾನದಲ್ಲಿ ಅವರ ಜುಲೈ ಮೂವತ್ತನೇ ತಾರೀಕು ಶ್ರಾವಣ ಮಾಸದ ಷಷ್ಠಿ ತಿಥಿಯಂದು ಅವರ ಜನನವಾಗುತ್ತೆ. ಆ ಸಮಯವನ್ನು ಕೂಡ ನಾವು ಆಗಲೇ ಹೇಳಿದ್ದೀವಿ. ಸಂಜೆ ನಾಲ್ಕು ನಲವತ್ತ್ನಾಲ್ಕರ ನಂತರ ಏಳು ಇಪ್ಪತ್ತೆರಡರ ಒಳಗಡೆ ಅವ್ರ ಜನನ ಆಗುತ್ತೆ ಅಂತ ಹೇಳಿದ್ದೀವಿ. ಹಾಗೆ ನೆಕ್ಸ್ಟು ಇವರು ಕಲಿಯನ್ನು ಪರಶುರಾಮ ಅವರಿಂದ ವಿದ್ಯೆ ಕಲಿತಾರೆ. ಮೊದಲನೇದಾಗಿ ಅವ್ರ ತಂದೆ ತಾಯಿಯಿಂದ ಸಂಸ್ಕಾರಗಳು ಬರುತ್ತೆ, ಅವರು ಮೊದಲ ಗುರು. ಎರಡನೇದಾಗಿ ಯಜ್ಞವಲ್ಕ ಅನ್ನೋ ಎರಡನೇ ಗುರುವಿಂದ ಅವರು ವಿದ್ಯೆಯನ್ನು ಕಲಿತಾರೆ, ಅವರೇ ಅವರ ಪೂಜಾರಿ. ಇನ್ನು ಮೂರನೇದಾಗಿ ಪರಶುರಾಮ ಅವರು, ವಿಷ್ಣುವಿನ ಐದನೇ ಅವತಾರವಾದ ಪರಶುರಾಮ ಅವರು ಅವ್ರಿಗೆ ವಿದ್ಯಾಭ್ಯಾಸವನ್ನು ಅರವತ್ನಾಲ್ಕು ವಿದ್ಯೆಗಳನ್ನು ಹೇಳಿಕೊಟ್ಟು ಲಿಂಗ ಪ್ರತಿಷ್ಠಾಪನೆ ಮಾಡಿ ಆನಂತರ ಶಿವನಿಂದ ವರಗಳನ್ನು ಕೊಡಿಸ್ತಾರೆ. ಯಾವ್ಯಾವ ವರಗಳು ಅಂತಲೂ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀವಿ, ಇನ್ನೊಂದು ಸರಿ ರಿಪೀಟ್ ಮಾಡ್ತೀವಿ. ಆ ವರಗಳು ಯಾವ್ಯಾವುದು ಅಂತಂದರೆ, ದೈವಿಕ ಶಕ್ತಿಗಳನ್ನು ಶಿವ ಪರಮೇಶ್ವರ ಸ್ವಾಮಿಯವರು ಕೊಡ್ತಾರೆ ಅವ್ರಿಗೆ, kallki ಸ್ವಾಮಿಯವ್ರಿಗೆ. ಆ ದೈವಿಕ ವರಗಳ ಜೊತೆಗೆ ಒಂದು ದೇವದತ್ತ ಅನ್ನೋ ಕುದುರೆಯನ್ನು ಕೊಡ್ತಾರೆ, ಅದು ಯಾರೂ ಅಲ್ಲ, ಗರುಡ ಸ್ವಾಮಿಯವರು. ಇನ್ನು ಎರಡನೇದಾಗಿ ಪ್ರಬಲ ಅನ್ನೋ ಕತ್ತಿಯನ್ನು ಕೊಡ್ತಾರೆ, ಅದಕ್ಕೆ ನಂದನಕ ಅಂತ ಹೆಸರು, ನಂದನ ನಂದಕ ಅಂತ ಕರಿ ಕೂಡ ಕರೀತಾರೆ. ಅದಲ್ಲದೆ ಅದಕ್ಕೆ ರತ್ನಮಾರು ಅಂತಲೂ ಕೂಡ ಹೆಸರಿರುತ್ತೆ. ಅದಲ್ಲದೆ ಅದೇ ಕತ್ ಖಡ್ಗಕ್ಕೆ ಇನ್ನೊಂದು ಹೆಸರಿದೆ, ಅದೇ ಮೌಂಟ್ ಅಂತ. ಹಾಗೆ ಒಂದು ಖಡ್ಗಕ್ಕೆ ಇಷ್ಟೊಂದು ಹೆಸರಿದೆ ನೋಡಿ, ದೇವರು ಬಳಸುವಂಥ ಖಡ್ಗಕ್ಕೆ. ಹಾಗೆ ಇದಾದ ಬಳಿಕ ಅವ್ರಿಗೆ ಶುಕನನ್ನು ಕೂಡ ಕೊಡ್ತಾರೆ, ಅವರು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನು ಅರೀಲಿ ಅಂತ. ಅದಾದ ನಂತರ ಈ kallki ಸ್ವಾಮಿಯವರು ಕಲಿಯನ್ನು ವಧೆ ಮಾಡ್ತಾರೆ. ಯಾವ ರೀತಿ ವಧೆ ಮಾಡ್ತಾರೆ ಅಂದರೆ ನೋಡಿ, ಎಲ್ಲ ಸಪ್ತ ಚಿರಂಜೀವಿಗಳನ್ನು ಕರೆಸ್ತಾರೆ ಆ ಜಾಗಕ್ಕೆ. ಸಪ್ತ ಚಿರಂಜೀವಿಗಳು ಯಾರ್ಯಾರು ನೋಡಿ, ಹನುಮ ನಿಮಗೆಲ್ಲ ಗೊತ್ತೇ ಇದೆ, ಆಂಜನೇಯ ಸ್ವಾಮಿಯವರು ಚಿರಂಜೀವಿ. ಅಶ್ವತ್ಥಾಮೋ ಬಲಿರ್ವಾಸೋ ಹನುಮಾಂಶ ವಿಭೀಷಣ ಕೃಪಾಹ ಪರಶುರಾಮಶ ಸಪ್ತೈತ ಚಿರಂಜೀವಿನಃ ಅಂತ ಕೇಳಿದ್ದೀರ. ಅಂದರೆ ಹನುಮ ಇರ್ಬೋದು, ವಿಭೀಷಣ ಇರ್ಬೋದು, ವೇದವ್ಯಾಸರಿರ್ಬೋದು, ಕೃಪಾ ಇರ್ಬೋದು, ಪರಶುರಾಮ ಅವರಿರ್ಬೋದು, ಹೀಗೆ ಎಲ್ಲ ಸಪ್ತ ಚಿರಂಜೀವಿಗಳನ್ನು ಕೂಡ ಆ ಸ್ಥಾನಕ್ಕೆ ಬರ್ತಾರೆ, ಆ ಯುದ್ಧಕ್ಕೆ ನಿಂತ್ಕೋತಾರೆ. ಇದು ಕಲ್ಕಿಯ ಸೈನ್ಯವಾಗತ್ತೆ. ಮತ್ತು ಇದೇ ಕಲ್ಕಿಗೆ ಇನ್ನೂ ಒಂದು ಸೈನ್ಯ ಇರುತ್ತೆ. ಆ ಸೈನ್ಯ ಯಾವುದು ಅಂತಂದರೆ ಬ್ರಹ್ಮ, ನರಸಿಂಹ ಹಾಗೂ ಈ ಪರಮೇಶ್ವರ ಸ್ವಾಮಿಯವರು. ಹಾಗೆ ಅವರ ಮಕ್ಕಳಾದಂತಹ ಕಾರ್ತಿಕೇಯ ಹಾಗೂ ಗಣಪತಿ, ಅದಲ್ಲದೆ ಕಾಳಿ ಸ್ವರೂಪವಾದ ಕಾಳಿ ಮಾತೆ, ಇವರೆಲ್ಲರೂ ಕೂಡ ಈ ಯುದ್ಧದಲ್ಲಿ ಭಾಗಿಯಾಗ್ತಾರೆ. ಇನ್ನು ಈ ಕಲ್ಕಿಗೂ ಕಲಿಗೂ ಕೂಡ ಅವ್ರನ್ನೇ ಅವನದೇ ಆದ ಸೈನ್ಯ ಇರುತ್ತೆ. ಆ ಸೈನ್ಯಗಳು ಕೂಡ ಬರುತ್ತೆ ಆ ಸಂದರ್ಭದಲ್ಲಿ. ಆ ಸೈನ್ಯದ್ದು ಕೂಡ ಹಲವಾರು ವೃತ್ತಾಂತಗಳಿದೆ. ನೀವು ಅಷ್ಟಾವಕ್ರ ಅಂತ ಕೇಳಿರಬೇಕು. ಆ ಎಲ್ಲ ರೀತಿಯ ಎಂಟು ರೀತಿಯ ಮನುಷ್ಯನಲ್ಲಿರುವಂತಹ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳೆಂಬ ಅರಿಷಡ್ ವರ್ಗಗಳು ಎಲ್ಲವೂ ಕೂಡ ಒಂದೊಂದು ರೂಪ ತಾಳಿ ಅಸುರರ ರೂಪ ತಾಳಿ ಬರುತ್ತೆ. ಹಾಗೆ ಇವೇ ಇವೆಲ್ಲರೂ ಬಂದು ಈ kallki ಸ್ವಾಮಿ ಹಾಗೂ ಈ kali ಇವರಿಬ್ಬರ ನಡುವೆ ಘೋರವಾದಂಥ ಯುದ್ಧ ನಡೆಯುತ್ತೆ. ಯುದ್ಧದ ಬಳಿಕ ಕಲಿಯ ಅಂತ್ಯ ಆಗುತ್ತೆ. ಹಾಗೆ ಇನ್ನೊಂದು ವಿಚಾರ ಏನು ಅಂದರೆ, ಈ kallki ಕಲಿಯ ವಧೆಯ ನಂತರ kallki ಸ್ವಾಮಿಯವರು ಇಬ್ಬರನ್ನು ಮದುವೆ ಆಗ್ತಾರೆ. ಒಂದು ನೋಡಿ, ಒಂದು ಸತ್ಯಯುಗದಲ್ಲಿ ವರಮಹಾಲಕ್ಷ್ಮಿ ತಾಯಿಯಾಗಿದ್ದಂಥವರು ಮತ್ತೆ ದ್ವಾಪರ ಯುಗದಲ್ಲಿ ಏನಾಗ್ತಾರೆ ಅಂತಂದರೆ, ತ್ರೇತಾಯುಗದಲ್ಲಿ ಸೀತಾ ಆಗ್ತಾರೆ, ದ್ವಾಪರ ಯುಗದಲ್ಲಿ ಮತ್ತೆ ರಾಧಾ ಆಗಿ ಹುಟ್ಟುತ್ತಾರೆ. ಕೊನೆಗೆ ಈ ಜನ್ಮದಲ್ಲಿ kallki ಅವತಾರದಲ್ಲಿ ಪದ್ಮ ಆಗಿ ಅವರನ್ನು ಮದುವೆ ಆಗ್ತಾರೆ. ಇನ್ನು ಇದೇ ರೀತಿ ನಾವು ನೋಡೋದಾದರೆ ಇನ್ನೊಬ್ಬರು ಕೂಡ ಅವ್ರನ್ನ ಮದುವೆ ಆಗ್ತಾರೆ kallki ಸ್ವಾಮಿಯವ್ರನ್ನ. ಅವ್ರು ಯಾರು ಅಂತಂದರೆ ನೋಡಿ, ವೈಷ್ಣವಿ ಅಂತ. ಹಿಂದೆ ಅವರು ವೇದವತಿ ಆಗಿದ್ದವರು ಪದ್ಮಾವತಿಯಾಗಿ ಹುಟ್ಟು ಬರ್ತಾರೆ. ಮತ್ತು ವೆಂಕಟ ವೆಂಕಟರಮಣ ಸ್ವಾಮಿಯವರನ್ನು ಮದುವೆ ಆಗ್ತಾರೆ. ಮತ್ತು ಅವರೇ ಇಲ್ಲಿ ಕೂಡ ವೈಷ್ಣವಿಯಾಗಿ ತಪಸ್ ಮಾಡಿ ಒಲಿಸ್ಕೊಂಡು ಮದುವೆ ಆಗ್ತಾರೆ. ಇವರಿಬ್ಬರು ಎರಡು ಇಬ್ಬರು ಹೆಂಡತಿಯರು. ಇನ್ನು ಅವ್ರಿಗೆ ಮಕ್ಕಳು ಹುಟ್ಟುತ್ತಾರೆ. ನೋಡಿ, ಗುರು ಯಾವತ್ತು ಬಯಸೋದೇನೆಂದರೆ ಗುರುವನ್ನು ಮೀರಿದ ಶಿಷ್ಯ ಆಗಬೇಕು ಶಿಷ್ಯಂದರು ಅಂತ. ಹಾಗೆ ದೇವರು ಬಯಸೋದು ಹಾಗೆ, ಭಕ್ತ ಯಾವತ್ತು ದೇವರನ್ನು ಮೀರಿಸಿದಂಥವ್ರು ಆಗಬೇಕು ನಮ್ಮ ಭಕ್ತಾದಿಗಳು ಅಂತೇಳಿ ಬಯಸ್ತಾರೆ. ಹಾಗೆ ಜಯ ವಿಜಯರು ವಿಷ್ಣು ಸ್ವಾಮಿಯವರ ದ್ವಾರಪಾಲಕರು, ಅವರೇ ಮಕ್ಕಳಾಗಿ ಹುಟ್ಟು ಬರ್ತಾರೆ. ನೋಡಿ, ಆರು ಜನ್ಮ ಬೇಡ ಸ್ವಾಮಿ, ಮೂರೇ ಜನ್ಮಕ್ಕೆ ನಮ್ಮನ್ನು ಕರೆಸ್ಕೊಳ್ಳಿ, ದುಷ್ಟರಾದರೂ ಪರವಾಗಿಲ್ಲ, ನಾವು ದುರ್ಜನರಾಗಿ ಮೂರು ಜನಕ್ಕೆ ಬರ್ತೀವಿ ಅಂಥೇಳಿ ಅವರು ಬಂದಿರ್ತಾರೆ. ಈಗ ಸಜ್ಜನರಾಗಿ ಉಡಬೇಕು ಅನ್ನೋ ಆ ಬಯಕೆ ಇದ್ದಿದ್ದರಿಂದ ಮಕ್ಕಳಾಗಿ ಹುಟ್ಟುತ್ತಾರೆ ಜಯ ವಿಜಯರು. ಇವ್ರಿಗೆ ನಾಲ್ಕು ಜನ ಮಕ್ಕಳು kallki ಸ್ವಾಮಿಯವ್ರಿಗೆ, ಜಯ ವಿಜಯರು, ಅದಲ್ಲದೆ ಮೇಘವಾಲ ಅಂತ ಮೂರನೇವರು, ಇನ್ನು ನಾಲ್ಕನೇವರು ಬಲಾಹಕ ಅಂತ. ಹೀಗೆ ನಾಲ್ವರು ಮಕ್ಕಳು ಹುಟ್ಟುತ್ತಾರೆ. ಇನ್ನು ಎಷ್ಟೋ ಜನಕ್ಕೆ ದೊಡ್ಡ ಡೌಟ್ಸ್ ಇದೆ, ಗುರುಗಳೇ ನಮಗೀಗ ಡೌಟ್ ಇದೆ ತುಂಬ. ಏನಂದರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು ಕಲಿಯುಗದ ಒಂದು ಆಯು ಅಂತ ಹೇಳಿದ್ರಿ. ಕೆಲವರು ಹೇಳ್ತಾರೆ ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ಅಂತ, ಹೇಗೆ ಸಾಧ್ಯ ಇದು ಅಂತೇಳಿ ಕೇಳ್ತಾರೆ. ಕನ್ಫ್ಯೂಷನ್ನು. ಎರಡೂ ಸತ್ಯವೇ. ಹೇಗೆ ಅಂದರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು ಕಲಿಯ ಕಲಿಯ ಆಯಸ್ಸು. ಹಾಗಿದ್ದಾಗ ಈಗ ಕಳೆದಿರೋದೆಷ್ಟು? ಕೇವಲ ಐದು ಸಾವಿರ ವರ್ಷ. ಆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದಲ್ಲಿ ಐದು ಸಾವಿರವನ್ನು ಕಳೆದು ನೋಡಿ, ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ಬರುತ್ತೆ. ಹಾಗಾಗಿ ಈ ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ವರ್ಷಗಳು ಇನ್ನೂ ಪೆಂಡಿಂಗ್ ಇದೆ. ಹಾಗಾಗಿ ಕಲಿಯುಗ ಮುಗಿಲಿಕ್ಕೆ. ಮತ್ತು ಈ kali ಯಾವಾಗ ಹುಟ್ಟುತ್ತಾರೆ ಗುರುಗಳೇ ಅಂತ ತುಂಬ ಜನ ಕೇಳಿದ್ದೀರಾ. ಅದಕ್ಕೆ ಒಂದು ಸೂಚನೆ ಇದೆ. ಮೊದಲನೇ ಸೂಚನೆ ಏನು ಅಂದರೆ, ಎಲ್ಲ ಗ್ರಹಗಳು ಏಕರೇಖ ಗ್ರಹ ಸಂಯೋಜನ ಕಾಲ ಬಂದಾಗ ಹುಟ್ಟುತ್ತಾರೆ ಅಂಥೇಳಿ ಹೇಳಿದ್ದಾರೆ. ಅದು ಯಾವಾಗ ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಆಗೋಯ್ತದು. ಹೇಗೆ ನೋಡಿ, ಧನಿಷ್ಠ ನಕ್ಷತ್ರದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಅದು ಆಗಲೇ ಏಕರೇಖ ರೇಖಾ ಗ್ರಹ ಸಂಯೋಜನ ಕಾಲ ಬಂದು ಹೊರಟೋಗಿದೆ. ಇನ್ನು ಎರಡನೇದಾಗಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂದರಂದು ಕೂಡ ಈ ಏಕರೇಖ ಗ್ರಹ ಸಂಯೋಜನ ಕಾಲ ಬಂದಿತ್ತು. ಅದಲ್ಲದೆ ಈಗ ಮಾರ್ಚು ಎಂಟನೇ ತಾರೀಕು ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಕಗ್ರಹ ಏಕರೇಖ ಗ್ರಹ ಸಂಯೋಜನೆ ಕಾಲ, ಅಲ್ಲಿ ಆರು ಗ್ರಹಗಳು ಬಂದಿತ್ತು ಜನವರಿ ಇಪ್ಪತ್ತೊಂದನೇ ತಾರೀಕು. ಇಲ್ಲಿ ಮಾರ್ಚ್ ಈ ತಿಂಗಳಲ್ಲಿ ಏಳು ಗ್ರಹಗಳು ಏಕರೇಖ ಗ್ರಹ ಸಂಯೋಜನೆ ಕಾಲದಲ್ಲಿ ಬರುತ್ತೆ, ಮತ್ತು ಮೂರು ವಾರಗಳಿರುತ್ತೆ. ನೋಡಿ, ಹುಟ್ಟಿದರೆ ಅಲ್ಲಿ ಹುಟ್ಟಿರ್ಬೇಕು ಎರಡು ಸಾವಿರದ ಹನ್ನೆರಡರಲ್ಲಿ ಸ್ವಾಮಿಯವರು, ಇಲ್ಲ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹುಟ್ಟಿರಬೇಕು. ಒಂದು ವೇಳೆ ಈ ಟೈಮ್ ಮಿಸ್ ಆಯಿತು ಅಂದರೆ ಇನ್ನು ಎರಡು ಸಾವಿರದ ನಲವತ್ತಕ್ಕೆ ಏಕರೇಖ ಗ್ರಹ ಸಂಯೋಜನೆ ಕಾಲ ಇರೋದು, ಆ ಸಮಯದಲ್ಲಿ ಮಾತ್ರ ಹುಟ್ಟಬಹುದು ಅಷ್ಟೇ. ಇದಿಷ್ಟು kali ಸ್ವಾಮಿಯವರ ಜನ್ಮ ರಹಸ್ಯ. ಇನ್ನು kali ಸ್ವಾಮಿಯವ್ರನ್ನ ಯಾಕೆ ಒಂದು ಒಬ್ಬೊಬ್ಬರು ಒಂದೊಂದು ರೀತಿ ಕರೀತಾರೆ ಅನ್ನೋದು ಹೇಳ್ಬಿಡ್ತೀವಿ ಕೇಳಿ. ಅದೇನು ಅಂತಂದರೆ, kali kallki ಸ್ವಾಮಿಯವರು ಕಲಿಯ ವಧೆಯ ನಂತರ, ಕಲಿಪುರುಷನ ವಧೆಯ ನಂತರ ಅವರೇನು ಮಾಡ್ತಾರೆ, ಉತ್ತರ ಭಾರತದಿಂದ ಶ್ವೇತ ಕುದುರೆಯಲ್ಲಿ, ಬಿಳಿ ಕುದುರೆಯಲ್ಲಿ ದಕ್ಷಿಣ ಭಾರತಕ್ಕೆ ನ ಅವರು ಬರ್ತಾರೆ, ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಅಂತೇಳಿ ಹೇಳಿದ್ದಾರೆ. ಬಂದು ಎಲ್ಲಿ ಉಳ್ಕೋತಾರೆ ಅಂತಂದರೆ ದಕ್ಷಿಣ ಭಾರತದಲ್ಲಿ ಇರುವಂತಹ ಪಾಪಾಗ್ನಿ ಮಠ ಅಂತ ಹೇಳ್ತಾರೆ, ಅಲ್ಲಿ ಉಳ್ಕೊಳ್ತಾರೆ ಅಂತೇಳಿ ಹೇಳ್ತಾರೆ. ಆ ಪಾಪಾಗ್ನಿ ಮಠದಲ್ಲಿ ಸೂರ್ಯಪೀಠ ಇದೆ, ಆ ಸೂರ್ಯಪೀಠವನ್ನು ಅಲಂಕರಿಸ್ತಾರೆ ಅವರು. ಹಾಗೆ ಆಗ ಅವರಿಗೆ ಮರುನಾಮಕರಣ ಆಗುತ್ತೆ ವೀರಭೋಗ ವಸಂತರಾಯರಾಗಿ. ಇದು ಅವರ ದಕ್ಷಿಣ ಭಾರತದಲ್ಲಿ ಕೊಡುವಂಥ ಹೆಸರಾದರೆ, ಇನ್ನು ಉತ್ತರ ಭಾರತದಲ್ಲಿ ಅವರಿಗೆ ಸಂಹಾರವಾದ ಮೇಲೆ ಕಲಿಯನ್ನು ಉಲ್ಕಿ ಅಂತ ವಧೆ ಮಾಡಿದಂಥವರು kallki ಅಂತೇಳಿ ಹೆಸರನ್ನು ಕೊಡ್ತಾರೆ. ಇನ್ನು ನಾವು ಬುದ್ಧರು ಏನಂತ ಹೆಸರು ಕೊಡ್ತಾರೆ ಅಂತಲೂ ಹೇಳಿದ್ದೀವಿ.
ಅವರು ಬುದ್ಧರು ಕೂಡ ಅವರನ್ನು ರುದ್ರ ಚಕ್ರಿಣಿ ಅಂತ ಹೇಳಿ ಹೆಸರು ಕೊಡ್ತಾರೆ. ಹಾಗೆ ದೇವರನ್ನು ಬೇರೆ ಬೇರೆ ಹೆಸರಲ್ಲಿ ಕರೀತಾ ಹೋಗ್ತಾರೆ. ಹಾಗೆ ಇನ್ನು ಕೊನೆಯದಾಗಿ ನಾವು ಹೇಳೋದಾದರೆ, ಈ ಸ್ವಾಮಿಯವ್ರಿಗೆ ನೀವು ಹೇಳಿದ್ರಿ ಗುರುಗಳೇ, ಕೆಲವರು ಪ್ರಶ್ನೆ ಕೇಳಿದ್ರು ಕಳೆದ ಸಂಚಿಕೆಯನ್ನು ನೋಡಿ, ಗುರುಗಳೇ ಕಲಿಯುಗ ಶ್ರೀಕೃಷ್ಣ ಸ್ವಾಮಿಯವರು ಹೇಳಿದರೆ ಸತ್ಯ, ಧರ್ಮ, ಪ್ರಾಮಾಣಿಕತೆ, ನಿಷ್ಠೆ ಅನ್ನೋ ನಾಲ್ಕು ಕಂಬಗಳ ಮೇಲೆ ಜಗತ್ತು ನಿಂತಿರುತ್ತೆ ಅಂತ ಹೇಳಿದ್ರಿ, ಅದಕ್ಕೆ ಪ್ರೂಫ್ ಏನು ಅಂತ ಕೇಳಿದ್ರಿ. ಅದಕ್ಕೆ ಪ್ರೂಫ್ ಹೇಳ್ತೀವಿ ಕೇಳಿ ನೋಡಿ. ಈಗಿನ ಮಹಾರಾಷ್ಟ್ರದ ಏನು ಸಹ್ಯಾದ್ರಿ ತಪ್ಪಲಿನಲ್ಲಿ ಕೇದಾರನಾಥ ಇದೆ. ಆ ಕೇದಾರನಾಥದಲ್ಲಿರುವಂತಹ ಐದು ಅಡಿಯ ಲಿಂಗ ಏನಿದೆಯೋ ಅದರ ಮಂಟಪ ಏನಿದೆಯೋ ಅದಕ್ಕೆ ನಾಲ್ಕು ಕಾಲುಗಳಿತ್ತು. ಅಂದರೆ ನಾಲ್ಕು ಕಲ್ಲಿನ ಕಾಲುಗಳಿತ್ತು. ಅದರಲ್ಲಿ ಒಂದೊಂದು ಯುಗ ಮುಗಿದಾಗಲೂ ಒಂದೊಂದು ಕಾಲು ಬಿದ್ದೋಗ್ತಿತ್ತು ಅದು. ಆ ರೀತಿ ಈಗ ಮೂರು ಕಾಲು ಬಿದ್ದೋಗಿ ಈಗ ಒಂದೇ ಕಾಲಿರೋದು. ಧರ್ಮ ಅನ್ನೋ ಒಂಟಿ ಕಾಲಿನಲ್ಲಿ ಜಗತ್ತು ನಡೆಯುತ್ತೆ ಅಂತ ಹೇಳಿದರು. ಅದಕ್ಕೆ ಅದು ಪ್ರೂಫ್. ಯಾವಾಗ ಕಲಿಯ ವಧೆ ಆಗುತ್ತೋ ಆಗ ಆ ಕಾಲು ಕೂಡ ಬಿದ್ದೋಗುತ್ತೆ. ಇನ್ನು ಕೊನೆಯದಾಗಿ ಈ ಕಲಿಯ ವಧೆಯ ನಂತರ ಏನೇನಾಗುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಈ kallki ಸ್ವಾಮಿಯವರು ಕೆಲವರು ತರ್ಕಬದ್ಧವಾಗಿ ಹೇಳ್ತಾರೆ ಏನಂತ ಅಂದರೆ, ಕಲ್ಕಿಯ ವಧೆ ಆಗೋದು ಯಾವಾಗ ಮತ್ತು ಈ kali ಸ್ವಾಮಿಯವ್ರ ಜನನ ಆಗೋದು ಯಾವುದು ಯಾವಾಗ ಅನ್ನೋದಕ್ಕೂ ಕೂಡ ಕೆಲವರು ಹೇಳ್ತಾರೆ, ಭೂಮಿಯಲ್ಲಿ ಕತ್ತಲು ಆವರಿಸಿದಾಗ, ಏಕರೇಖ ಗ್ರಹ ಸಂಯೋಜನ ಕಾಲ ಮೊದಲನೇದು, ಎರಡನೇದು ಭೂಮಿಯಲ್ಲಿ ಕತ್ತಲು ಆವರಿಸಿದಾಗ ಅಂಥೇಳಿ ಎರಡನೇ ಸೂಚನೆ. ಮೂರನೇ ಸೂಚನೆ ಏನು ಅಂತಂದರೆ, ನೋಡಿ, ನಮ್ಮಲ್ಲಿ ಪವಿತ್ರವಾದ ನದಿಗಳು ಯಾವ್ಯಾವುದು? ಗಂಗಾ, ಯಮುನಾ ಹಾಗೂ ಸರಸ್ವತಿ. ಇದನ್ನು ತ್ರಿವೇಣಿ ಸಂಗಮ ಅಂತಾರೆ. ಈ ನದಿ ಕೂಡ ಆವಿಯಾಗಿ ಸ್ವರ್ಗಲೋಕಕ್ಕೆ ಹೊರಟೋಗುತ್ತೆ ಅಂತೇಳಿ ಹೇಳ್ತಾರೆ. ಯಾವಾಗ ಇದು ಬರಡಾಗುತ್ತೋ ಆಗ ಈ ತ್ರಿವೇಣಿ ಸಂಗಮ ಇರೋದು ಹೊರಟೋಗುತ್ತೆ. ಆವಾಗ ಒಣಗಿದಾಗ ಆ ಅದು ಕೂಡ ಸೂಚನೆ. ಇನ್ನು ಎರಡನೇದು, ಇನ್ನು ಕೊನೆಯದಾಗಿ ಇನ್ನೂ ಕೆಲವು ಸೂಚನೆಗಳಿದೆ. ಹೇಗೆ ಅಂತಂದರೆ, ಗವಿಗಂಗಾಧರನಾಥ ಸ್ವಾಮಿ ದೇವಾಲಯದಲ್ಲಿರುವಂತಹ ಕಲ್ಲಿನ ಕೋಳಿ ಕೂಗ್ ಕೂಗುತ್ತೆ, ಅದು ಇನ್ನೊಂದು ಸೂಚನೆ. ಇನ್ನು ಹಂಪಿಯಲ್ಲಿರುವಂತಹ ಆ ಹನುಮ ವಿಗ್ರಹ ಅದು ಕೂಡ ಘರ್ಜಿಸುತ್ತೆ, ಅದು ಕೂಡ ಕಲಿಯುಗದ ಅಂತ್ಯದ ಕಾಲದಲ್ಲಿ. ಇನ್ನು ಬಸವಣ್ಣವರು, ಕಲ್ಲಿನ ಬಸವಣ್ಣ ಈಗಾಗ ಚಾಮುಂಡಿ ಬೆಟ್ಟದಲ್ಲಿದೆ, ಬನ್ನೂರು ಕರಿಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿದೆ, ಇನ್ನು ನಮ್ಮ ಏನು ಹಂಪೆಯಲ್ಲಿ ಕೂಡ ಇದೆ, ಹಾಗೆ ತುಂಬ ಕಡೆ ಇದೆ. ಅಲ್ಲಿ ಯಾವುದೋ ಒಂದು ಕಡೆ ಆ ಸ್ವಾಮಿಯವರು ಬಸವಣ್ಣವರು ಕೂಗ್ತಾರೆ. ಈಗ ಬಸವಣ್ಣವ್ರು ಬೆಳೀತಾನೆ ಹೋಗ್ತಾ ಇದ್ದಾರೆ. ಅವರ ತಲೆ ಮೇಲೆ ಒಂದು ರಾಡನ್ನು ಹೊಡೆದಿದ್ದಾರೆ ಬೆಳಿಬಾರ್ದು ಅಂತ, ಆದರೂ ಕೂಡ ಬೆಳೆಯೋದು ನಿಲ್ಲಿಸ್ತಾ ಇಲ್ಲ. ಹಾಗೆ ಅದು ಕೂಗಿದಾಗ ಕೂಡ ಕಲಿಯುಗ ಅಂತ್ಯ ಆಗುತ್ತೆ. ಇನ್ನು ಕೊನೆಯದಾಗಿ ತಿರುಪತಿಯಲ್ಲಿರುವಂತಹ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿರುವಂತಹ ಸ್ವಾಮಿಯವರ ವಿಗ್ರಹ, ಅದು ವಿಗ್ರಹ ಅಲ್ಲ, ಕಲ್ಲಿನಲ್ಲಿ ಕೆತ್ತನೆ ಮಾಡಿರೋ ವಿಗ್ರಹ ಅಲ್ಲ, ಸಾಕ್ಷಾತ್ ಆ ವೆಂಕಟೇಶ್ವರ ಸ್ವಾಮಿಯವರೇ ಕೆತ್ತಿರುವಂತಹ, ಅವರೇ ಬಂದು ನಿಂತಿರುವಂಥದ್ದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಬೇವ್ರ್ತಾ ಇರ್ತಾರೆ ಸ್ವಾಮಿಯವರು. ಹಾಗೂ ಮುಟ್ಟಿದಾಗ ನಮ್ಮ ಚರ್ಮದ ರೀತಿಯೇ ಸಿಗುತ್ತೆ ನಮಗೆ ಕೈಗೆ ಅಂಥೇಳಿ ಅಲ್ಲಿ ಮ ಪೂಜೆ ಮಾಡುವಂಥ ಅರ್ಚಕರು ಹೇಳ್ತಾರೆ. ಅಲ್ಲಿ ಸ್ವಾಮಿಯವರು ಏನು ಮಾಡ್ತಾರೆ ಅಂದರೆ ಮಾಯ ಆಗ್ತಾರೆ. ಎಲ್ಲಿಗೆ ಹೋಗ್ತಾರೆ? ವೀರಬ್ರಹ್ಮೇಂದ್ರ ಸ್ವಾಮಿಯವರ ತಪಕ್ಷೇತ್ರ ಇದೆ, ಆ ತಪಕ್ಷೇತ್ರಕ್ಕೆ ಹೋಗ್ತಾರೆ. ಇದು ಕಲಿಯುಗದ ಅಂತ್ಯದಲ್ಲಿ ನಡೆಯುವಂತಹ ಘಟನಾವಳಿಗಳು. ಇನ್ನು ಕೊನೆಯದಾಗಿ ಹಸುಗಳೇ ಇಲ್ದಂಗೆ ಆಗ್ಬಿಡುತ್ತೆ ಪ್ರಪಂಚದಲ್ಲಿ. ಇದು ಕಲಿಯುಗದ ಅಂತ್ಯದ ವೇಳದಲ್ಲಿ ತುಂಬ ವಿರಳ ಆಗ್ಬಿಡುತ್ತೆ. ಗೋವಿನ ಸಂತತಿ ಎಲ್ಲಿ ಗೋಹತ್ಯೆಗಳು ಹೆಚ್ಚಾಗಿ ನಡೆಯುತ್ತೆ, ಗೋವಿನ ಸಂತತಿಗಳು ಕಮ್ಮಿ ಆಗುತ್ತೆ. ಇದಿಷ್ಟು ಕಲಿಯ ಅಂತ್ಯಕಾಲದಲ್ಲಿ ನಡೆಯುವಂಥದ್ದು. kallki ಸ್ವಾಮಿ ಯಾವಾಗ ಉಗಮ ಆಗ್ತಾರೆ ಅನ್ನೋ ಸಮಯ. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ವಿ. ಒಂದು kallki ಸ್ವಾಮಿಯವರನ್ನ ನೋಡಿ ಕಲಿಬೇಕಾಗಿದ್ದೇನೆಂದರೆ, ಶ್ರೀಕೃಷ್ಣ ಸ್ವಾಮಿಯವರಾಗಿದ್ದಾಗ ಒಂದು ಮಾತನ್ನೇ ಹೇಳ್ತಾರೆ. ಶ್ರೀಕೃಷ್ಣ ಸ್ವಾಮಿಯವರನ್ನು ನೋಡಿದಾಗ, ಹುಟ್ಟಿದ್ರೆ ತಾಯಿ ಖುಷಿ ಪಡಬೇಕು, ಆ ರೀತಿ ಹುಟ್ಟಬೇಕು. ಬೆಳೆದ್ರೆ ತಂದೆ ಗರ್ವ ಪಡಬೇಕು, ಆ ರೀತಿ ಬೆಳಿಬೇಕು. ಇನ್ನು ಸಮಾಜದಲ್ಲಿ ನಾವು ಬದುಕನ್ನು ಯಾವ ರೀತಿ ಬದುಕಬೇಕು ಅಂತಂದರೆ, ಸಮಾಜವು ನಮ್ಮನ್ನು ನೋಡಿ ತುಂಬ ಆನಂದ ಪಡಬೇಕು, ಆ ರೀತಿ ಬದುಕಬೇಕು. ಕೊನೆಯದಾಗಿ ನಾವು ತೆರಳುವಾಗಲೂ ಕೂಡ ಯಾವ ರೀತಿ ತೆರಳಬೇಕು ಅಂತಂದರೆ, ನಮ್ಮ ಶತ್ರುಗಳ ಕಣ್ಣಲ್ಲೂ ಕೂಡ ಕಣ್ಣೀರು ಬರಬೇಕು. ಆ ರೀತಿ ಬದುಕು ತೋರಿಸಿದ್ರೆ ಮಾತ್ರನೇ ಅವರು ದೇವರಾಗ್ತಾರೆ, ಅವರು ದೈವ ಸ್ವರೂಪ ಅಂತ ಅರ್ಥ. ಇದು ಶ್ರೀಕೃಷ್ಣ ಸ್ವಾಮಿಯವರನ್ನು ನೋಡಿ ಬರೆದಿರುವ ಸಾಲುಗಳು. ಧನ್ಯವಾದ. ಹರೇ ಕೃಷ್ಣ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.